ಇನ್ನು ಕರುನಾಡಿನಲ್ಲಿ congress ಕೈ ಹಿಡದೇ ಇರುವಂತಹ ಹಿನ್ನೆಲೆ ಏನಂದ್ರೆ ಗ್ಯಾರಂಟಿ ಸಾಕಷ್ಟು ನಂಬಿದ್ರು ಈ ಗ್ಯಾರಂಟಿಯನ್ನು ನಮ್ಮ ರಾಜ್ಯದಲ್ಲಿ. ಬಟ್ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಕೈ ಹಿಡಿಯದೇ ಇರುವಂತಹ ಹಿನ್ನೆಲೆಯಲ್ಲಿ ಏನು ಮಾಡಬೇಕು, ಎಲ್ಲಿ ಸೋಲಾಯಿತು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. DKಶಿ ನಿವಾಸದಲ್ಲಿ ಸಚಿವರು, ಶಾಸಕರ ಜೊತೆ DCM dk shivakumar ಸಭೆಯನ್ನು ಮಾಡಿದ್ದಾರೆ. ಸೊ ಸೋಲಿಗೆ ಕಾರಣ ಏನು ಅನ್ನೋದ್ರ ಬಗ್ಗೆ ನಾಯಕರ ಜೊತೆ ಚರ್ಚೆ ಆಗಿದೆ. ಸೊ DCM dk shivakumar ನೇತೃತ್ವದಲ್ಲಿ ನಡೆದಿರುವಂತಹ ಸಭೆ ಇದು. ಸೊ ಚುನಾವಣಾ ಸೋಲಿಗೆ ಕಾರಣಗಳ ಕುರಿತು ಗಂಭೀರವಾಗಿ ಚರ್ಚೆಯನ್ನು ಮಾಡಿದ್ದಾರೆ. ಯಾಕೆಂದ್ರೆ ಯಾರು ಕೂಡ ಈ ರೀತಿಯಾಗಿ ಕಳಪೆ ಪ್ರದರ್ಶನ ಆಗತ್ತೆ ಅಂತೇಳಿ ನಿರೀಕ್ಷೆ ಕೂಡ ಮಾಡಿರಲಿಲ್ಲ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ನೇರ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಬಹಳಷ್ಟು ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ರು ರಾಜ್ಯದ ನಾಯಕರು. ಯಾಕಂದ್ರೆ ಬೇರೆ ಬೇರೆ ರಾಜ್ಯವನ್ನ ಹೋಲಿಕೆ ಮಾಡಿದಾಗ ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಸ್ಥಾನಗಳು ಬರುತ್ತೆ ಅನ್ನುವಂಥ ನಿರೀಕ್ಷೆ ಜಾಸ್ತಿನೇ ಇತ್ತು. ಆದರೆ ಈ ಬಾರಿ congress ಫೈಟಿಂಗ್ ನೋಡಿದ್ರೆ ಓಕೆ, ಸೋತು ಗೆದ್ದಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಆದರೆ ರಾಜ್ಯದಲ್ಲಿ ಯಾಕೆ ಈ ರೀತಿಯಾಗಿ ಹೀನಾಯ ಸೋಲು ಆಗಿದೆ ಅಂತೇಳಿ, ಅಂದರೆ ಏನು ಓವರ್ ಕಾನ್ಫಿಡೆಂಟ್ ಇತ್ತ ಅಂತನಾ ಅಥವಾ ಗೊತ್ತಿಲ್ಲ. ಯಾಕಂದರೆ dk shivakumar ತವರು ಕ್ಷೇತ್ರದಲ್ಲಿ ಮಖಾಡೆಲ್ಲ ಮಲಗಿರುವಂಥದ್ದು, ಇನ್ನು CM ಸಿದ್ದರಾಮಯ್ಯನವರ ಮೈಸೂರು ಅಂತ ಬಂದಾಗ ಅಲ್ಲೂ ಕೂಡ ಸೋಲಾಗಿದೆ. ಸೊ ಹಾಗಾಗಿ ಏನು ಇರ್ಬೋದು ಅಂದರೆ ಈ ಒಂದು ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಿರ್ಬೋದು ಅಂತೇಳಿ.
ಎಂ ಕುಮಾರ್, ಮೊದಲು ನಾಲ್ಕೈದು ವಿಷಯಗಳನ್ನ ನಾವು ಪ್ರತ್ಯೇಕವಾಗಿ ಗಮನಿಸಬೇಕಾಗತ್ತೆ. ಈ ಒಂದು ಏನು ಇಂಡಿಯಾ ಅಲಯನ್ಸ್ ಏನಿದೆ, ಇಂಡಿಯಾ ಅಲಯನ್ಸ್ ಅಲ್ಲಿ ರಾಜ್ಯನೂ ಸಹ congress ಅಲ್ಲಿ ಅದರ ಒಂದು ಪಾತ್ರ ಮಹತ್ವದಾಗಿದೆ. ಹೀಗಾಗಿ ಇಂಡಿಯಾ ಅಲಯನ್ಸ್ ನಲ್ಲಿ ರಾಜ್ಯದ ಪಾತ್ರ ಏನಾಗಿತ್ತು ಮತ್ತು ಅವರ ಎಕ್ಸ್ಪೆಕ್ಟೇಷನ್ ಆಗಿರೋ ಏನು ಎಕ್ಸ್ಪೆಕ್ಟೇಷನ್ ನಿರೀಕ್ಷೆಯಾದಷ್ಟು ಕ್ಷೇತ್ರಗಳನ್ನ ಗೆಲ್ಲಿಕ್ಕಾಗಿಲ್ಲ ಅಂತ ಅನ್ನೋದು ಇವೆರಡೂ ಸಹ ಪ್ರತ್ಯೇಕವಾಗಿ ನೋಡ್ಬೇಕಾಗತ್ತೆ. ಮತ್ತೊಂದು ನೀವೇನೇ ಉಲ್ಲೇಖ ಮಾಡಿದಂತೆ ಗ್ಯಾರಂಟಿ ಸ್ಕೀಮ್ಗಳಿರ್ಬೋದು ಅಥವಾ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ DK Suresh ಅವರ ಸೋಲಿನ ವಿಚಾರ ಇರ್ಬೋದು, ಇವೆಲ್ಲವೂ ಸಹ ಬೇರೆ ಬೇರೆ ವಿಚಾರಗಳೇ, ಬೇರೆ ಬೇರೆ ವಿಚಾರಗಳಿಗೆ ಇದು ಸಂಬಂಧಪಟ್ಟಿದ್ದಾಗಿರ್ತದೆ. ಇಡೀ ನಾವು ಈ ಲೋಕಸಭಾ ಚುನಾವಣೆ ಗಮನಿಸಿದ್ರೆ ಅದರಲ್ಲಿ ಈ ಬಾರಿ ಕರ್ನಾಟಕದಲ್ಲಿ ವಿಶೇಷವಾಗಿ congress ಪಕ್ಷ ಅಧಿಕಾರದಲ್ಲಿದೆ, ಹೀಗಾಗಿ ಹೆಚ್ಚಿನ ಸ್ಥಾನವನ್ನ ಗೆಲ್ತಾರೆ ಅಂತ ಅನ್ನೋ ವಿಶ್ವಾಸವನ್ನ ಆ ಮೂಲಕ ಇಂಡಿಯಾ ಒಕ್ಕೂಟಕ್ಕೆ ಹೆಚ್ಚಿನ ಸ್ಥಾನವನ್ನ ಕೊಡ್ತಾರೆ. ಈ ಬಾರಿ ಕರ್ನಾಟಕದಲ್ಲಿ ಸುಮಾರು 20ಕ್ಕೂ ಹೆಚ್ಚಿನ ಸ್ಥಾನಗಳನ್ನ congress ಗೆಲ್ಲುತ್ತೆ, ಆ ಮೂಲಕ ಕರ್ನಾಟಕದ ಕೊಡುಗೆ ಇರ್ತದೆ ಈ ಬಾರಿ ಸರ್ಕಾರ ರಚನೆ ಮಾಡ್ಲಿಕ್ಕೆ ಅಂತ ಒಂದು ವಿಶ್ವಾಸವನ್ನ congress ನಾಯಕರು ಹೊಂದಿದ್ರು. ಆದ್ರೆ ಅದು ಯಶಸ್ವಿ ಆಗ್ಲಿಲ್ಲ ಮತ್ತು ಬಹುತೇಕ ನಾಯಕರಿಗೆ ಇದು ಗೊತ್ತಿತ್ತು. ನಾವು ಸಿದ್ದರಾಮಯ್ಯ ಸೇರಿದಂತೆ dk shivakumar ಸೇರಿದಂತೆ ಅವ್ರು ಹೇಳ್ತಾ ಇದ್ರು ನಾವು 15ರಿಂದ 20 ಗೆಲ್ತೇವೆ ಅಂತ. ಆದ್ರೆ ಅವರ ಮನಸ್ಸಿನಲ್ಲೂ ಇತ್ತು ಅಪ್ರಾಕ್ಸಿಮೇಟ್ಲಿ 8ರಿಂದ 10 ಸ್ಥಾನವನ್ನ ಗೆಲ್ಲಬಹುದು ಅಂತ. ಮತ್ತು ಪ್ರಾಬಬಿಲಿಟೀಸ್ ಇದು ಸಹ ಇತ್ತು, ಸ್ಪಷ್ಟವಾಗಿ ಗೊತ್ತಿತ್ತು.
4ರಿಂದ 6 ಸ್ಥಾನಗಳು ಗೆಲ್ಲುವಂತ ಬಹುತೇಕ ನಿಕ್ಕಿ ಆಗಿದೆ. ಅದರಲ್ಲಿ ಒಂದೆರಡು ಕ್ಷೇತ್ರಗಳಲ್ಲಿ ಒಂದಷ್ಟು neck to neck fight, 50-50 fight ಇದೆ. ಇನ್ನೊಂದಷ್ಟು ಕ್ಷೇತ್ರಗಳು ಆಯಾ ಸಂದರ್ಭಕ್ಕೆ ತಕ್ಕಂತೆ ಫಲಿತಾಂಶವನ್ನು ನಿರ್ಧಾರ ಮಾಡುವಂತ ಸಾಧ್ಯತೆ ಇದೆ ಅಂತ ಅನ್ನೋದು. ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಅಥವಾ ಮಂಡ್ಯ ಕ್ಷೇತ್ರ ಇರ್ಬೋದು, ಅಥವಾ ಇವನ್ ಕೋಲಾರ ಇರ್ಬೋದು, ತುಮಕೂರು ಕ್ಷೇತ್ರ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಬಳ್ಳಾರಿ ಇರ್ಬೋದು, ಇಂತಹ ಪ್ರಮುಖ ಕ್ಷೇತ್ರಗಳಲ್ಲಿ ಒಂದಷ್ಟು ಸಾಧ್ಯತೆಗಳು ಚುನಾವಣಾ ಸಂದರ್ಭದಲ್ಲಿ ಎದುರಾಗುವಂತ ಪ್ರಶ್ನೆಗಳು ಅಥವಾ ಆ ಸಂದರ್ಭದಲ್ಲಿ ಏನು ತಂತ್ರಗಾರಿಕೆ ಮಾಡುವಂತ ತಂತ್ರಗಾರಿಕೆಯಲ್ಲಿ ಸಿಗುವಂತ ಲಾಭ, ತಂತ್ರಗಾರಿಕೆ ಹೂ ಮಾಡುವಂತ ಪ್ರಯತ್ನದಲ್ಲಿ ಸಿಗುವಂತ ಲಾಭದ ಮೇಲೆ ಅವು ಚುನಾವಣಾ ಫಲಿತಾಂಶ ನಿರ್ಧಾರವಾಗಿತ್ತು. ಆದ್ರೆ ಈ ಬಾರಿ ಸುಮಾರು ಏನು ಬೆಂಗಳೂರು ಕೇಂದ್ರದಲ್ಲಿ ವಿಶೇಷವಾಗಿ ಅಂತಿಮ ಕ್ಷಣ ತನಕ ಸಹ ಸಾಕಷ್ಟು ಹಣಾಹಣಿ ನಡೆದು ಅಂತಿಮ ಕ್ಷಣದಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಪಿ ಸಿ ಮೋಹನ್ ಅವರು 36,000ದಿಂದ ಗೆಲ್ಲುವಂತ ಬಂತು. ನಿರಂತರವಾಗಿ ಅಂತರವನ್ನ ಹೆಚ್ಚಿಸ್ಕೊಂಡು ಬಂದಂತಹ ಏನು ಮನ್ಸೂರ್ ಅಲಿ ಖಾನ್ 85,000ಕ್ಕೂ ಹೆಚ್ಚು ಲೀಡನ್ನ ಪಡ್ಕೊಂಡಿದ್ರು. ಈ ರೀತಿಯಾಗಿ ಹಲವಾರು ಕ್ಷೇತ್ರಗಳಲ್ಲಿ ಗೆಲ್ಲುವಂತ ಸಾಧ್ಯತೆ ಇದ್ದು ಸಹ ಅಂತಿಮ ಕ್ಷಣದಲ್ಲಿ ಸೋಲುವಂತ ಪರಿಸ್ಥಿತಿ ನಿರ್ಮಾಣವಾಯಿತು. ಹಾಸನದಲ್ಲಿ ಶ್ರೇಯಸ್ ಪಟೇಲ್ ಸುಮಾರು ಕೇವಲ 45,000 ಅಂತರದಲ್ಲಿ ಗೆದ್ದಿದ್ದಾರೆ. ಇನ್ನು ಹಾವೇರಿಯಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಕೇವಲ 18ರಿಂದ 20,000 ಅಂತರದಿಂದ ಗೆದ್ದಿದ್ದಾರೆ. ಹೀಗಾಗಿ ಇಂಥ ಕ್ಷೇತ್ರಗಳಲ್ಲೂ ಸಹ ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗಿತ್ತು. ಆದ್ರೆ ಅಂತಿಮ ಹಂತದಲ್ಲಿ ಒಂದಷ್ಟು ಬದಲಾವಣೆ ಆದ ಕಾರಣಕ್ಕೋಸ್ಕರ ಅವರು ಒಂದು ಸ್ಥಾನಗಳನ್ನ ಕಳ್ಕೊಳ್ಳುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಯಿತು. ಹೀಗಾಗಿ ನಾವು ಇಡೀ ಒಂದು ರಾಜ್ಯದ ಚಿತ್ರವನ್ನು ಗಮನಿಸಿದೆ ಅದಲ್ಲಿ ಕಾಂಗ್ರೆಸ್ಗೆ ಇನ್ನೂ ಸಹ 3ರಿಂದ 5, 3ರಿಂದ 2, ಅಪ್ರಾಕ್ಸಿಮೇಟ್ಲಿ 3ರಿಂದ 5 ಸ್ಥಾನಗಳನ್ನು ಗೆಲ್ಲುವಂತ ಎಲ್ಲ ಅವಕಾಶಗಳಿತ್ತು. ಆದ್ರೆ ರಾಜ್ಯ ನಾಯಕರುಗಳಿದ್ದಂತ ಒಳ ಜಗಳ ಅಥವಾ ಏನು ಅತಿಯಾದ ವಿಶ್ವಾಸ, ಇದು ವಿಶ್ವಾಸ ಅಂತ ಹೇಳಕ್ ಆಗೋದಿಲ್ಲ, ಅದು ಅತಿಯಾದ ವಿಶ್ವಾಸ. ಕೆಲವು ಕಡೆ ನಾವು ಗ್ಯಾರಂಟಿ ಸ್ಕೀಮ್ ಅನ್ನ ಕೊಟ್ಟಿದ್ದೇವೆ, ನಮ್ಮನ್ನ ಗ್ರಾಮಾಂತರ ಪ್ರದೇಶದಲ್ಲಿ ಇರ್ಬೋದು, ಬಡ ಜನರು ಇರ್ಬೋದು, ಮಹಿಳೆಯರು ಇರ್ಬೋದು, ಅಲ್ಪಸಂಖ್ಯಾತರು ಇರ್ಬೋದು, OBC community ಇರ್ಬೋದು, ನಮ್ಮನ್ನ ಕೈ ಹಿಡದೇ ಹಿಡಿತಾರೆ. ಅದು ವಿಶೇಷವಾಗಿ ಬೆಂಗಳೂರು ಮಹಾನಗರ ಹೊರತುಪಡಿಸುತ್ತೆ ಬೇರೆ ಎಲ್ಲಾ ಪ್ರದೇಶಗಳಲ್ಲಿ ಕೋಸ್ಟಲ್ ಬೆಲ್ಟ್ ಹೊರತುಪಡಿಸಿದ ಅವಷ್ಟು ಸಹ ಬಿಜೆಪಿ ಭದ್ರಕೋಟೆ ಆಗಿವೆ. ಆ ಒಂದು ಕ್ಷೇತ್ರಗಳಲ್ಲಿ ಸಾಂಪ್ರದಾಯಿಕ ಕ್ಷೇತ್ರಗಳನ್ನು ಹೊರತುಪಡಿಸುವಂತೆ ಉಳಿದ ಎಲ್ಲ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ನಮಗೆ ಕೈ ಹಿಡಿತಾರೆ ಜನ, ನಾವು ಗ್ಯಾರಂಟಿ ಸ್ಕೀಮ್ ಅನ್ನು ಕೊಟ್ಟಿದ್ದೇವೆ ಅಂತ ವಿಶ್ವಾಸ ಇಟ್ಟು ಅದಕ್ಕೆ ಜನ ಪೆಟ್ಟನ್ನ ಕೊಟ್ಟಿದ್ದಾರೆ.
Okay
ಮತ್ತು ಲೋಕಸಭಾ ಚುನಾವಣೆ ಫಲಿತಾಂಶ ರೀತಿನೇ ಬೇರೆ, ವಿಧಾನಸಭೆ ಚುನಾವಣೆ ರೀತಿನೇ ಬೇರೆ ಅಂತ ಅನ್ನೋದನ್ನು ಸಹ ಜನತೆ ಈ ಒಂದು ರಿಸಲ್ಟ್ ಅಲ್ಲಿ ಅವ್ರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇನ್ನು ಎರಡನೇ ವಿಷಯ, dk shivakumar ನಿವಾಸದಲ್ಲಿ ಇಂದು ನಡೆದಂತ ಸಭೆಯಲ್ಲಿ ಕೇವಲ ಏನು ಮಂಡ್ಯ ಭಾಗದ ಸಚಿವರುಗಳು, ಶಾಸಕರುಗಳು ಮತ್ತು ಚಿತ್ರದುರ್ಗ ಭಾಗದ ಶಾಸಕರು ಮತ್ತು ಸಚಿವರುಗಳು ಭಾಗವಹಿಸಿದ್ರು. ಉಳಿದಂತೆ ಬೇರೆ ಬೇರೆ ಜಿಲ್ಲೆಯ ಶಾಸಕರು, ಸಚಿವರುಗಳು dk shivakumar ಅವರನ್ನ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಿ ಕೆಲವು ಗೆದ್ದಂತ ಖುಷಿಗೆ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಇನ್ನು ಕೆಲವು ಕಡೆ ಸೋತಂತ ಸಂದರ್ಭದಲ್ಲಿ ಡಿಕೆ ಸುರೇಶ್ ಅವರನ್ನ ಬಂದು ಭೇಟಿ ಮಾಡಿ ಅವ್ರಿಗೆ ಸಾಂತ್ವನ ಹೇಳಂತಿರ್ಬೋದು, ಅಥವಾ ಸೋಲಿಗೆ ನಾವು ಎಲ್ಲೆಲ್ಲಿ ಎಡವಿದ್ದೇವೆ ಅಂತ ಅನ್ನೋದನ್ನ ಪರಾಮರ್ಶೆ ಮಾಡುವಂತ ಒಂದು ಕೆಲಸವನ್ನು ಸಹ ಕೆಲವು ನಾಯಕರುಗಳು ಮಾಡ್ತಾ ಇದ್ದಾರೆ. ಆದ್ರೆ dk shivakumar ಹೇಳ್ತಾ ಇರೋದು, ನಾವು ಹೈಪವರ್ ಕಮಿಟಿನ ಕನ್ಸಲ್ಟ್ ಮಾಡ್ತಾ ಇದ್ದೇವೆ, ಹೈಪವರ್ ಕಮಿಟಿಯಿಂದ ಇಡೀ ರಾಜ್ಯಾದ್ಯಂತ ಎಲ್ಲೆಲ್ಲಿ ಗೆಲ್ಲುವಂತ ಸಾಧ್ಯತೆ ಇತ್ತು, ನಾವು ಯಾಕೆ ಸೋತಿದ್ವಿ ಅಂತ ಅನ್ನೋ ಬಗ್ಗೆ ನಾವು ಪರಾಮರ್ಶೆ ನಡೆಸಿ ಅಂತಿಮ ವರದಿಯನ್ನು ಪಡ್ಕೊಂಡು ಅದ್ರ ಮೇಲೆ ಕ್ರಮವನ್ನು ಕೈಗೊಳ್ತೇವೆ ಅಂತ ಹೇಳ್ತಿದ್ರೆ.
yes okay
ಆದ್ರೆ ಇದನ್ನ ಇಲ್ಲಿ ಕ್ರಮವನ್ನು ಕೈಗೊಳ್ಳುವಷ್ಟು ಪರಿಸ್ಥಿತಿ dk shivakumar ಇಲ್ಲ. ಯಾಕಂದ್ರೆ ಮೊದಲ ಸೋಲು ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರದಲ್ಲಿ ಅವರ ತಮ್ಮನೇ ಸಹೋದರ ಸೋತಿರೋ ಕಾರಣಕ್ಕೋಸ್ಕರ ಯಾರ ಮೇಲೆ ಕ್ರಮ ಕೈಗೊಳ್ತಾರ? ಮೈಸೂರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಏನು ಅಲ್ಲಿ ಬಿಜೆಪಿ ಅಭ್ಯರ್ಥಿ ಗೆದ್ದಿದ್ದಾರೆ, ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಿಕ್ಕಾಗತ್ತಾ? ಈ ರೀತಿ ನಾನಾ ಪ್ರಶ್ನೆಗಳು ಎತ್ತಬೇಕಾಗತ್ತೆ.
Okay
3 ಜನ ಸಚಿವರುಗಳು ಅವರ ಮಕ್ಕಳಿಗೆ ಗೆಲ್ಲಿಸ್ಕೊಂಡ್ ಬಂದಿದ್ದಾರೆ, ಇನ್ನು 3 ಜನ ಸೋತಿದ್ದಾರೆ. ಹಾಗಾಗಿ ನೀವು ಒಂದ್ ವೇಳೆ ಕ್ರಮ ಕೈಗೊಳ್ಳದೇ ಆದಲ್ಲಿ ಮೊದಲನೇದಾಗಿ ಕೆಪಿಸಿ ಅಧ್ಯಕ್ಷರು, ಎರಡನೇದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಆ ನಂತರ ಇತರ ಸಚಿವರ ವಿರುದ್ಧ ಕ್ರಮ ಕೈಗೊಳ್ಬೇಕಾಗತ್ತೆ. ಹಾಗಾಗಿ ಇಡೀ ಸರ್ಕಾರಕ್ಕೆ ನೈತಿಕ ಪ್ರಶ್ನೆ ಎದುರಾಗತ್ತೆ. ಬೇರೆಯವ್ರಿಗೆ ನೈತಿಕ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನೈತಿಕತೆಯನ್ನು ನೀವು ಒತ್ತು, ಜವಾಬ್ದಾರಿ ಹೊತ್ತು ರಾಜೀನಾಮೆ ಕೊಡಿ ಅಂತ ಹೇಳುವಂತ ಮುಖ್ಯಮಂತ್ರಿ ಅವರು ಮೈಸೂರಿನಲ್ಲಿ ಸ್ಥಾನವನ್ನು ಕಳ್ಕೊಂಡ್ ಕಾರಣಕ್ಕೋಸ್ಕರ ರಾಜೀನಾಮೆ ನೈತಿಕ ಹೊಣೆ ಹೊತ್ತು ಅವರ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಾ, ಅಥವಾ dk shivakumar ಅವರು ತಮ್ಮ ಸಹೋದರನ ಸೋಲಿಗೋಸ್ಕರ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡ್ಲಿಕ್ಕೆ ಬರ್ತದ? ಹಾಗಾಗಿ ಇಂತಹ ಎಲ್ಲಾ ಪ್ರಶ್ನೆಗಳು ಉದ್ಭವಿಸ್ತವೆ. ಇದೆಲ್ಲವನ್ನೂ ಸಹ ಅವರು ಅರ್ಥ ಮಾಡಿಕೊಂಡು ನಾವು ಎಲ್ಲಿ ಎಡವಿದ್ದೇವೆ, ಯಾವ ಕಾರಣಕ್ಕೆ ಎಡವಿದ್ದೇವೆ, ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಎಲ್ಲೆಲ್ಲಿ ವರ್ಕೌಟ್ ಆಗಿದೆ ಮತ್ತು ಎಲ್ಲಿ ನಾವು ವರ್ಕೌಟ್ ಮಾಡುವಂತದ್ರಲ್ಲಿ ವಿಫಲರಾಗಿದ್ದೇವೆ, congress ನಾಯಕರು ಇದ್ದಂತ ಆಂತರಿಕ ಕಚ್ಚಾಟ ಇರ್ಬೋದು, ಗ್ಯಾರಂಟಿ ಮೇಲೆ ಇದ್ದಂತ ಅತಿಯಾದ ವಿಶ್ವಾಸ ಇರ್ಬೋದು, ಮತ್ತು ಶಾಸಕರನ್ನ ಅಥವಾ ಬೇರೆ ಬೇರೆ ನಾಯಕರನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗೋದ್ರಲ್ಲಿ ವಿಫಲತೆಯನ್ನು ಕಂಡು ಬಂತು, ಅದರ ಪರಿಣಾಮ ನಾವು ಸೋತಿದ್ವಾ ಅಂತ ಅನ್ನೋ ಬಗ್ಗೆ ಸಹ ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ಆದ್ರೆ ಪೂರ್ಣ ಪ್ರಮಾಣದ ಚರ್ಚೆಗಳು ಇನ್ನೂ ಆಗಿಲ್ಲ. ಒಂದು ಕಮಿಟಿಯನ್ನ ಕಾನ್ಸ್ಟಿಟ್ಯೂಟ್ ಮಾಡ್ತಾರೆ. ಆ ಕಮಿಟಿ ಕಾನ್ಸ್ಟಿಟ್ಯೂಟ್ ಆದ ನಂತರ ಅವರು ಎಲ್ಲ ಪ್ರತಿಯೊಂದು ಜಿಲ್ಲೆಗಳಿಗೆ ತೆರಳಿ ಎಲ್ಲೆಲ್ಲಿ ಸೋಲನ್ನು ಅನುಭವಿಸ್ತೀವಿ, ಎಲ್ಲೆಲ್ಲಿ ಗೆಲ್ಲುವಂತ ಸಾಧ್ಯತೆ ಇತ್ತು ಆ ಕ್ಷೇತ್ರಗಳಲ್ಲಿ ತೆರಳಿ ಅವರು ವರದಿಯನ್ನು ಪಡ್ಕೊಂಡು, ನಾಯಕರನ್ನ ವರದಿಯನ್ನು ಪಡ್ಕೊಂಡು, ಅಭ್ಯರ್ಥಿಯಿಂದ ವರದಿ ಪಡ್ಕೊಂಡು ಇವರೆಲ್ಲರನ್ನ ಸಮಗ್ರವಾಗಿ ವರದಿಯನ್ನು ಸಲ್ಲಿಸ್ತಾರೆ. ಅದಾದ ನಂತರ ಪಕ್ಷ ಯಾವ ತೀರ್ಮಾನ ಕೈಗೊಳ್ತಾರೆ ಅಂತ ಒಂದು ಕಾದ್ ನೋಡ್ಬೇಕಾಗಿದೆ.
okay
ಹೀಗಾಗಿ ತಕ್ಷಣಕ್ಕೆ dk shivakumar, Siddaramaiah ಮತ್ತು ಡಿಕೆ ಸುರೇಶ್ ಅವರ ನಿವಾಸ ಆ ಫೇವರೇಟ್ ತಾಣವಾಗಿವೆ.
yes
ಇಲ್ಲಿ ಎಲ್ಲ ನಾಯಕರಿಗೆ ಭೇಟಿ ನೀಡಿ ಬಂದು ಅವರಿಗೆ ಸಾಂತ್ವನ ಹೇಳುವಂತದ್ದು, ಕೆಲವು ಕಡೆ ಶುಭಾಶಯ ಹೇಳುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಇದು ಇನ್ನೂ ಒಂದೆರಡು ದಿನ ಕಾಲ ಈ ಸರ್ಕಾರ ನಡೀತಿದೆ. ಆ ನಂತರ ಸ್ವಲ್ಪ ತಿಳಿಯಾದ ನಂತರ ಅವರ ಒಂದು ದಿನನಿತ್ಯ ಕೆಲಸ ಕಾರ್ಯಗಳಿಗೆ ಅಥವಾ ಸರ್ಕಾರದ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸುವಂತ ಒಂದು ಸಾಧ್ಯತೆ ಹೆಚ್ಚಿದೆ. Hemakumar.
yes yes okay okay thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಈಗ ಹೆಂಗಾಗ್ಬಿಟ್ಟಿದೆ ಕಾಂಗ್ರೆಸ್ಗೆ ಅಂತಂದರೆ, ಗ್ಯಾರಂಟಿಯನ್ನು ನಂಬಿ ಈ ಬಾರಿ ಅಂದರೆ 17 ಸ್ಥಾನ ಏನು BJPಗೆ ಬಂದಿತ್ತಲ್ಲ, ಆ 17 ಈ ಕಡೆ ಬರಬೇಕಾಗಿತ್ತು. ಆ 9 ಸ್ಥಾನ BJP ಹೋಗುತ್ತೆ ಅಂಥೇಳಿ ನಿರೀಕ್ಷೆನ ಇಟ್ಕೊಂಡಿದ್ರು congress ನಾಯಕರು. ಹಾಗೆ ಆಗ್ತಾಯಿತ್ತು. ಒಂದು ವೇಳೆ BJPಯ ನಾಯಕರು ಮೈತ್ರಿಯನ್ನು ಮಾಡಿಕೊಂಡಿಲ್ಲ ಅಂತಂದರೆ ಆ ರೀತಿಯ ಚೇಂಜಸ್ ಆಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದ್ದು. ಸೊ ಈಗ BJPಗೆ ಮೈತ್ರಿ ಮಾಡಿಕೊಂಡಿದ್ದು ಬಹುದೊಡ್ಡ ಮಟ್ಟದಲ್ಲಿ ಅದು ಸಕ್ಸಸ್ ಆಗಿದೆ. ಬಟ್ ಇಲ್ಲಿ ಈ ಭಾಗದಲ್ಲಿ, ಮೈಸೂರು ಭಾಗದಲ್ಲಿ ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನ ಗ್ಯಾರಂಟಿ ಕೈ ಹಿಡಿದಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.